GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಏನು ಹೇಳಿದ್ರಲ್ಲ?
ನಮ್ಮ ಮಾಬಲ್ಯವರು ಒಂದು ವಾರದ ಕೆಳಗ ದೇವಿಗೆ ಹೋಗಿ ಕನ್ನಿರಮ್ಮ ಎರಡು ಗಜ್ಜೋಡ್ಗಾಯಿ ಹೊಡೆದು ತಾಯಿ ಕೆರೆ ತುಂಬಲವ ಅಂತ ಬೇಡ್ಕೊಂಡಿದ್ರು.
ಹಾ ಹಾ
ಇವತ್ತು ಬೆಳಿಗ್ಗೆ ಸ್ಟೇಟಸ್ ನೋಡಿ ಅವರಿಗೆ ಫೋನ್ ಮಾಡಿದಾಗ, ಏ ಕೃಷ್ಣ, ಒಂದು ವಾರ ಕೆಳಗೆ ಹೇಳಿದ್ದೆ ನೋಡಬಾರ ಅಂತ ಹೇಳಿದ್ರು.
ಹಾ
ಬಹಳ ಸಂತೋಷ ಆಯ್ತು ಅವ್ರ ಬಗ್ಗೆ.
ಹಾ ಹಾ ಹಾ
ನಾಲ್ಕು ಹಳ್ಳಿಗೆ ಊಟ ಹಾಕ್ತಾನಂದ್ರು, ಗೋಧಿ ಅನ್ನ ಸಾರು ಹಾಕ್ತಾನಂತ ಹೇಳಿ ನಾಲ್ಕು ಹಳ್ಳಿಗೆ.
ನಾಲ್ಕು ಹಳ್ಳಿಗೆ ಏನ್ ಬಾಬಲ್ ಅವ್ರೆ?
ಹೌದೌದು.
ಹಾ, ನಾಲ್ಕು ಹಳ್ಳಿಗೆ ಯಾವ ಊಟ ಹಾಕ್ಸ್ತೀರಿ?
ನಾನು ಗೋಧಿ ಹುಗ್ಗಿ, ಅನ್ನ ಸಾರು, ಬದ್ನಿಕಾಯಿ ಪಲ್ಯ ಇಷ್ಟೇ ಸರ್.
ಹಾ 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 ಬಹಳ ಖುಷಿ ಆಗೈತೆ ನಿಮ್ಗೆ, ಹಂಗ ಹಂಗಾಗಿ ಆಗ್ತದ್ರಿ ಅಲ್ವಾ?
ಈ ಕೆರೆ ಮಗು. ಹೌದೌದು ಸರ್.
ಹಾ
ನನ್ನ ಹೆಸರು ಬಾಬು ಅಲಿ ಅಂತೇಳಿ, ಮಾಜಿ ಕೌನ್ಸಿಲರ್ ನಾನು.
ಹ್ಮ್
ನಾವು ಚಿಂತ್ರಪಳ್ಳಿ ಕೆರೆ ಟೆಂಡರ್ ಆಗಿದೆ ಸರ್, ಐದು ವರ್ಷ ಅದು.
ಹ್ಮ್
ಮರಿ ಬಿಡ್ತಿರ್ತೇವೆ.
ಹ್ಮ್
ನನ್ನ ಮರಿಕ್ಕಿಂತ ಈ ನೀರು ಬಂದರೆ ಖುಷಿ ಏನಂದ್ರೆ, ಎಲ್ಲ ಅಕ್ಕಪಕ್ಕ ರೈತರಿಗೆ ಬೋರ್ ಇಂಪ್ರೂವ್ ಆಕತಿ, ರೈತರಿಗೆ ಬೆಳೆಗಳು.
ಹ್ಮ್ ಎಸ್ ಹಾ ಅಲ್ಲ, ದೊಡ್ಡ ಕೆರೆ ಅಲ್ಲ ಅದು?
ದೊಡ್ಡ ಕೆರೆ, ನಾನ್ನೂರ ನಲ್ವತ್ತು ಎಕರೆ ಕೆರೆ ಇದು.
ಹ್ಮ್ ಹ್ಮ್
ಈ ಕೆರೆ ತುಂಬಿದ್ರೆ ಬಹಳ ಮಂದಿ ರೈತರಿಗೆ ಉಪಯೋಗ ಇದೆ.
ಹ್ಮ್
ನನ್ನ ಆಸೆ ಇದು ಏನಿತ್ತಂದ್ರೆ, ಒಂದು ಒಂದೂವರೆ ತಿಂಗಳಿಂದನು ಈ ಕೆರೆ ತುಂಬಿದ್ರೆ ಒಂದು ನಾನು ಏನೋ ಒಂದು ನನ್ನ ಇದರ್ಲಿಂದ ನನ್ನ ಹರಕೆ, ನಂದು ಒಂದು ಹರಕೆ ಇತ್ತು.
ಹ್ಮ್ ಒಂದ್ ಒಂದ್ ಹರಕೆ ಮಾಡ್ಕೊಂಡ್ರ ನೀವೇನಾದ್ರು? ಏ ಏನಂತ ಹರಕೆ ಮಾಡ್ಕೊಂಡ್ರಿ?
ನನ್ನ ಅದು ಒಂದು ಗುಡ್ಡದ ಮೇಲೆ ಒಂದು ದೇವ್ರಿದೆ, ಅದೇನ ಎಂತ
ಹಾ
ಕನ್ನೀರಮ್ಮ ಕನ್ನೀರಮ್ಮ.
ಕಣ್ಣೀರಮ್ಮ ಅಂತ ಒಂದು ಇದೆ.
ಹಾ
ನಾನು ಅಲ್ಲಿ ಒಂದ್ ದಿವಸ ನಿಂತಾಗ ಹೆಂಗ ಸುಮ್ಮನೆ ಯೋಚನೆ ಬಂತು, ಈ ಕೆರೆ ತುಂಬಿದ್ರೆ ಇಲ್ಲಿ ಗೋಧಿ ಹುಗ್ಗಿ ಅನ್ನ ಸಾರು ಬದ್ನಿಕಾಯಿ ಪಲ್ಯ ಮಾಡಿ ಹಳ್ಳಿ ಜನಕ್ಕೆ ಇಲ್ಲಿ ಊಟ ಹಾಕ್ಬೇಕಂತ ನನ್ನ ಬೇಡ್ಕೊಂಡಿದ್ದೆ.
ಹಾ ಹ್ಮ್ ಹ್ಮ್ ಬೇಡ್ಕೊಂಡ್ರಿ? ಹಾ
ಅದು ಒಂದ್ ದಿವಸ ಇಲ್ಲೆಲ್ಲ ಪೂಜೆ ಮಾಡಿ ಎಲ್ಲ ಜನಕ್ಕೆ ಸೇರಿಸಿ ಅದು ಒಂದು ಊಟ ಕೆರೆ ತುಂಬಿದ್ಮೇಲೆ ಹಾಕ್.
ಹಾ ಕೆರೆ ತುಂಬಿದ್ಮೇಲೆ ಯಾವಾಗ ಬೇಡ್ಕೊಂಡ್ರಿ?
ಇದು ಒಂದು ತಿಂಗಳ ಮೇಲೆ ಆಯ್ತು ನಾನು ಬೇಡ್ಕೊಂಡು.
ನಿನ್ನೆ ಮಳೆ.
ನಿನ್ನೆ ಮೊನ್ನೆ ಮಳೆ ಆಗ್ತತೆ ಅಂತ ಗೊತ್ತಿದ್ದಿಲ್ಲ ನನಗೆ, ಇಷ್ಟ ಬರ್ತೈತಿ ಅಂದ್ರೆ ಇಷ್ಟು ಬರ್ತೈತೆ ಅಂತ ಗೊತ್ತಿದ್ದಿಲ್ಲ.
ಹಾ ಹಾ ಹಾ
ಮೊನ್ನೆ ಹೋಟ್ಲಿಗೆ ಸತಿಗೂ ಇದು ನನಗೆ ಚಾಲೆಂಜ್ ಮಾಡಿದ್ರು, ಏ ಎಲ್ಲಿ ಬರ್ತೈತಿ ನೀನು ಮಾಡ್ಸಲ್ಲ, ಅದು ಬರಲ್ಲ ಅಂದಿದ್ರು.
ಹಾ ಏನಂತ
ಅದು ಬಂದ್ರೆ ನಾನು ಮಾಡಿಸ್ತೀನಿ ಅಂತ ನಾನು ಹೇಳಿದೆ. ಹೋಟ್ಲಾಗ ಚಿಂತ್ರಪಾಳ್ಯ ಕುಂತು ಮಾತಾಡ್ತಾ ಇದ್ವಿ.
ಮೊನ್ನೆ ಮಾತಾಡಿದ್ರಿ ಇವತ್?
ಹ್ಞೂ, ಮಾತಾಡಿ ಬರೀ ಮೂರು ದಿವಸ ಆಗೈತಿ.
ಹಾ ಫುಲ್ ಮಳೆ ಬಂದ್ ಚಂದ್ರಬಳ್ಳಿ ಕೆರೆ ಫುಲ್ ತುಂಬೈತನಪ್ಪ?
ಅದು ಮಳೆ ಬಂದು ದೇವ್ರು ಹಾಂ
ತುಂಬೈತಿ ತುಂಬೈತಿ
ಹಾ ತುಂಬತ್ತಾ?
ತುಂಬತೈತಿ, ಇನ್ನು ಮುಂದೆ ತುಂಬಕ್ಕೆ ಹಚ್ಚೈತಿ.
ತುಂಬೈತಿ, ಇನ್ನು ಮುಂದೆ ತುಂಬತೈತ್ರಿ.
ಇನ್ನು ಸ್ವಲ್ಪ ಆಯ್ತಾ?
ಹ್ಮ್ ಮುಕ್ಕಾಲ್ ಭಾಗ ಬಂದ.
ಹಾ, ದೊಡ್ಡ ಕೆರೆ ಅಲ್ಲ ಅದು?
ದೊಡ್ಡ ಕೆರೆ.
ದೊಡ್ಡ ಕೆರೆ ಅಲ್ಲ. ಈಗೇನ ಹೋಳಿಗೆ ಊಟ ಹಾಕಕ್ ರೆಡಿ?
ಹೋಳಿಗೆ ಗೋಧಿ ಹುಗ್ಗಿ ಅನ್ನ ಸಾರು ಬದ್ನಾಕ ಪಲ್ಯ ಮಾಡಿಸ್ತೀವಿ ಮಾಡ್ತೀವಿ.
ಹಾ, ಗೋಧಿ ಹುಗ್ಗಿ. ಹಾ, ಈಗ ಮಾಡಿಸ್ತೀರಿ ಈಗ ರೈತರಿಗೆಲ್ಲ ಖುಷಿ.
ಖುಷಿ ಖುಷಿ ಎಲ್ಲ ನಾಲ್ಕು ಮಂದಿ ಇಲ್ಲಿ ರೈತರಿಗೆ ದೊಡ್ಡರಿಗೆ ಕರೆಸಿ ಯಾವತ್ತಿನ ದಿವಸ ಅದು ಹೆಂಗ್ ಪೂಜೆ ಮಾಡ್ಬೇಕು ಏನು ಅಂತೇಳಿ ಅದು ಒಂದು ಬದ್ಧತೆ ಇರ್ತೈತಿ.
ಹಾ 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 ಅದ ಅದ ರೈತರುಗಳ ಒಳ್ಳೇದು.
ಅದು ಏನು ಹೌದು, ರೈತರಿಗೆ ಒಳ್ಳೇದು.
ಈಗ ಎಷ್ಟು ವರ್ಷದವರೆಗೆ ರೈತರಿಗೆ ಇದು ಉಪಯೋಗ?
ಮೂರು ವರ್ಷ ಪಂಪ್ಸೆಟ್,
ಈ ಮೂರು ವರ್ಷ ಇದು ಒಂದ್ಸರಿ ಪಂಪ್ ಸೆಟ್ ತುಂಬಿ ಇದು ಕೆರೆ ತುಂಬಿದ್ರೆ ಮೂರು ವರ್ಷ ನಡಿತೇವೆ
ಮೂರು ವರ್ಷ.
ಮೂರು ವರ್ಷ ಇಲ್ಲಿ ರೈತರಿಗೆಲ್ಲ ಒಳ್ಳೇದು, ಆ ಹೊಲ ಹೊಲಗಳಿಗೆ ಒಳ್ಳೇದು, ಒಳ್ಳೆ ಬೆಳೆ ಬರುತ್ತೆ.
ನಡಿತೇವೆ ಒಳ್ಳೆ. ಹೌದು ಹೌದು. ಹೊಲಗಳಿಗೆ ಬೋರ್ ಇಂಪ್ರೂವ್ ಆಕಾವು, ಕುಡಿಯೋ ನೀರಿಗೆ ಆಗಲಿ, ಇಲ್ಲಿ ಅಕ್ಕಪಕ್ಕ ಉಪ್ಪು ನೀರು ನಮಗೆ ಏನು ಓಣಿಗಳು ಬಿಡ್ತಾರಲ್ಲ ಆ ನೀರಿಗೂ ಅನುಕೂಲ ಆಗ್ತದೆ.
ಹಾ ಹೌದ್ ಹೌದೌದು ಅನುಕೂಲ. ಬೋರ್ ಎಲ್ಲ ಪಿಚ್ಚಿಂಗ್ ಆಗ್ತವೆ ಅಲ್ವಾ?
ಹೌದು ಹೌದು ಹೌದು.
ಎಲ್ಲಿಂದ ಬರ್ತಾ ಇದೆ ಇದು ಮಳೆ ಅಂತ?
ಇದು ದಸ್ಮಾಪುರ, ಹೊಸಕೇರಿ, ಆನಿಕಲ್ಲು, ಆನಿಕಲ್ ತಾಂಡ, ಮಾದೂರು, ಉಪ್ಪರಗಟ್ಟಿ, ಬಲುಂಚಿ ಇದೆಲ್ಲ ಸೇರಿ ಬರ್ತದೆ ಸರ್ ಈ ಕಡೆಲಿಂದ.
ಹಾ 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 ಹಾ
ಇದು ಎಷ್ಟು ಹಳ್ಳಿಗೆ ಉಪಯೋಗ ಆಗ್ತೈತೆ ಅಂದ್ರೆ ಇದು ಕೆರೆ ನಾಲ್ಕು ಊರಿಗೆ ಸಂಬಂಧಪಟ್ಟದ್ದು.
ಹಾ
ಚಿಂತ್ರಪಳ್ಳಿ ಕೆರೆ ಅಂತ ಹೇಳ್ತಾರೆ.
ಹಾ
ಚಿಂತ್ರಪಳ್ಳಿ ಕೆರೆ, ಬಂಡಳ್ಳಿ ಕೆರೆ, ಮುತ್ಕೂರು, ವಾಲಾಪುರ ಕೆರೆ. ಇದು ಚಿಂತ್ರಪಳ್ಳಿ ಕೆರೆ, ಬಂಡಳ್ಳಿ ಕೆರೆ, ಮುತ್ಕೂರು ಕೆರೆ, ವಾಲಾಪುರ ಕೆರೆ.
ಸರಿ. ಹಾ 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 ದೊಡ್ಡ ಕೆರೆ.
ಇದು ಒಂದೇ ಕೆರೆ, ದೊಡ್ಡ ಕೆರೆ ಇದು. ನಾನೂರ ಐವತ್ತೆ ನಲ್ವತ್ತು ಎಕರೆ ಐತಿದು.
ಈಗ ಅದು ನೀರ್ ಇದ್ದಿಲ್ಲ ಕೆರೆಗ.
ನೀರು ಇದ್ದಿಲ್ಲ, ಒಣಗೋಗಿತ್ತು.
ಹಾ
ಮೊನ್ನೆ ಎರಡು ತಿಂಗಳಿಂದ ಒಂದ್ ಸ್ವಲ್ಪ ಬಂದಿತ್ತು ನೀರು.
ಹಾ
ಈಗ ಬಹಳ ದೊಡ್ಡ ಮಳೆ ಆಗೈತಿ, ಎಲ್ಲ ಒಳ್ಳೆ ದೇವ್ರು ನಮಗೆ ಒಳ್ಳೆ.
ಅಲ್ಲ, ಒಂದೇ ದಿವಸಕ್ಕೆ ಇಷ್ಟು ದೊಡ್ಡ ಮಳೆ ಆಯ್ತು.
ಒಂದೇ ದಿವಸದಾಗ ಇಷ್ಟು ನೀರು ಬಂದಿತ್ತು. ಒಂದೇ ದಿವಸದಾಗ ಸರ್, ಒಂದೇ ದಿವಸದಾಗ ಬರೀ ಮೂರು ತಾಸ್ನಾಗ, ಬರೀ ಮೂರು ತಾಸ್ನಾಗ ಬಂದೈತಿ.
ಹಾ ಇಲ್ಲಿ ನೋಡ್ರಿ, ಇಲ್ಲ ಹರಿತಾ ಇರೋದ್ ನೀರು ನೋಡ್ರಿ.
ಹೌದು ಹೌದು, ಭಾಳ ನೀರು ಸರ್, ಒಳ್ಳೆ ನೀರು ಬಂದೈತಿ. ರೈತರಿಗೆಲ್ಲ ಒಳ್ಳೆ ಬೋರ್ ಇಂಪ್ರೂವ್ ಆಗ್ತದೆ.
ಹಾ
ಒಂದ್ ಸ್ವಲ್ಪ ಒಳ್ಳೆ ಇದು. ಮುತ್ಕೂರು ಮುಖಂಡ್ರಿ ಮಾತಾಡಿ.
ಪೂಜಾರಪ್ಪರೇ, ಇತಿಹಾಸದಾಗ ಇಂಥ ಮಳೆ ಯಾವ್ದು ನೋಡಿದ್ದಿಲ್ಲ ನೀವು.
ಇತಿಹಾಸದಾಗ ಇಂಥ ಮಳೆ ನಾವು ಎಲ್ಲಿ ನೋಡಿಲ್ರಿ.
ಹಾ ಹಾ
ಈಗ ನಮ್ಮ ತಲೆಯಿಂದ ಯಾವುದೇ ಕಾರಣಕ್ಕೂ ಈಗ ನೋಡಿದ್ದಿಲ್ಲ. ಆದ್ರೆ ಈಗ ನಾವು ನೋಡಕತ್ತೀವಿ.
ಎಲ್ಲರಿಗೂ ಅನುಕೂಲ, ರೈತರಿಗಂತೂ ತುಂಬಾ ಅನುಕೂಲ.
ಎಲ್ಲರಿಗೂ ಬಹಳ ಅನುಕೂಲ ಐತಿ. ರೈತರಿಗೂ ಅನುಕೂಲ, ನಮ್ಮ ಸಾರ್ವಜನಿಕಕ್ಕೂ ಅನುಕೂಲ.
ಹಾ ಹಾ
ನಮ್ಮ ಪಂಪ್ಸೆಟ್ ಇದ್ದವರಿಗೆ ಬಹಳ ಸಹಕಾರ ಆಗಿದೆ.
ನನ್ ನೋಡಿದೆ ನೀನು?
ಹಾ
ಆ ಮಳೆ ವರ್ಣ ಆರ್ಭಟದಿಂದ ನಮ್ಮ ಜ- ಜನಾಂಗಗಳನ್ನು ಸಂತೋಷವಾಗಿ ಆ, ಆ ಒಂದು ಮಳೆರಾಯನ ಕೃತಜ್ಞೆಯಿಂದ ಎಲ್ಲರೂ ಆಶೀರ್ವಾದದಿಂದ ಬೇಷದ.
ಹಾ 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 ಆಯ್ತು. ಗಿಡಪ್ಪರೇ ಬಿಡ್ರಿ, ಅಲ್ಲಿ ಗಾಡಿ ಬಿಡ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಹೋಗ್ಲಿ. ಈಗ ಮಳೆ ಬಂತಲ್ಲ ನಿನ್ನೆ ನೈಟ್, ನಿಮ್ಮ ಹೊಲಕ್ಕೆ ನೀರ್ ಬಂದವ?
ನಿಮಗೆ ಭಾಳ ಎಷ್ಟು ಮಟ ಐತ್ರಿ ಎರಡು ಮಟ.
ಎಲ್ಲಿ ನಡುಮಠ? ಹಾ, ಏನ್ ಹಾಕಿದ್ರಿ ಬೆಳೆಯಲ್ಲಿ?
ಮೆಕ್ಕೆಜೋಳ ಹಾಕಿರಿ, ಮೆಕ್ಕೆಜೋಳ ಎಲ್ಲ ಮಕ ಮಾಡೋದ ನೀರ.
ಹಾ, ಮಕ್ಕ ಮಠತ್ತ ಹಿಂಗ ಮೆಕ್ಕೆಜೋಳ. ನಿಮ್ಮ ನಿಮ್ಮ ಹೊಲಗಳು ಏನಾಗ್ಯಪ್ಪ?
ಸರ್, ನಮ್ದೆಲ್ಲ ನಮ್ಮ ಹೊಲದಾಗ ನೀರು ನಿಂತ್ಬಿಟ್ಟಾವ ಸರ್.
ಏನ್ ಹಾಕಿರಿ ನೀವು?
ಅಡಿಕೆ ತೋಟ
ಅಡ್ಗೆ ತೋಟ. ನಿಮ್ಗೇನ್ ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಚೆನ್ನಾಗಿನ್ನ ನಿಮಗೆ ಅಲ್ವಾ?
ಇಲ್ಲ ಇಲ್ಲ, ಹ್ಞೂ ಹ್ಞೂ
ನಿಮ್ದು ಮೆಕ್ಕೆಜೋಳ ಹಾಕಿರೋದು ಬೆಳೆ ನಷ್ಟ ಅಲ್ಲ,
ಎಲ್ಲ ಕೊಳತೆ ಹೋಗ್ಬಿಡ್ತದೆ,
ಬಾಳ ಬಿದತ್ತ. ಹಿಂಗ್ ಹಿಂಗ್ ಬಹಳ ಜನ ಹಾಕ್ಯಾರ.
ಏ ಭಾಳ ನಮ್ಮ ಏರಿಯಾದ ಭಾಳ ಆಗಿದೆ ಸರ್. ಭಾಳ ಐತಿ.
ಎಲ್ಲಿ? ಇವ್ರ ಅಲ್ಲಿ ಪಕ್ಕಕ್ಕ ಅಂದ್ರೆ ಆನೇಕಲ್ ರೋಡ್ ಆ ಕಡೆಗೆ
ಇಲ್ಲ ಸರ್,
ಇದೆ ಇದೆ ಆನೇಕಲ್, ಇದು ಆನೇಕಲ್ ಗೋವಾ ರೋಡ್ ಅಲ್ಲಿ ಇದು ಅಲ್ವಾ?
ಎರಡು ಎರಡು ಎಕರೆ ಪೂರ ನೀರು ನಿಂತು ಹೋಗ್ಬಿಟ್ಟೈತಿ.
ನೀರ್ ನಿಂತ ಬಿಟ್ಟತ್ತೆ. ನಿಮ್ದು ಕೂಡ ಏನ್ ಹಾಕಿದ್ರಿ ನೀವು?
ಮೆಕ್ಕೆಜೋಳ
ಮೆಕ್ಕೆಜೋಳ ಹಾಕಿರಿ. ಸುಮಾರು ಎಷ್ಟು ಜನ ಹಾಕಿರ ಮೆಕ್ಕೆಜೋಳ ಇಲ್ಲಿ?
ಅಯ್ಯೇ ಭಾಳ ಐತಿ,
ಈ ರೋಡಿಗೆ ಭಾಳ ಅದಾವ್ರಿ.
ಬಹಳ ನಷ್ಟ ಅಲ್ಲ ಇದು?
ಹದಿನೈದು ಪ್ಯಾಕೆಟ್ ಹಾಕಿರಿ ನಾವು, ಹದಿನೈದು ಪ್ಯಾಕೆಟ್.
ಹಾ ಹೌದಾ? ಈಟೈತೆ ಫುಲ್ ಮಳೆ ಬಂದು ಹೋಗ್ಬಿಡುತ್ತಾ?
ಎಲ್ಲ ಸಿಟಿ ಬಂದು ಹೋಯ್ತು.
ಹಾ, ಹಾಕಿದ್ದೆಲ್ಲ ವೇಸ್ಟ್, ಮತ್ತೊಂದ್ಸಲ ಹಾಕ್ಬೇಕೀಗ ಅಲ್ಲ? ಬೆಳೆ ನಷ್ಟನ ಅದು.
ನಿಮ್ಗೆ ಹಾಕ್ತಿದ್ವಿ ಎಲ್ಲ ವಿಡಿಯೋ ಮಾಡಿ.
ಏನ್ ಸ್ವಾಮಿ, ಏನ್ ಏನಾಯ್ತು ಸ್ವಾಮಿ?
ಯಾವ್ದು
ಏ, ಮಳೆ ಬಂತಲ್ಲ, ಬೆಳೆ ಬೆಳೆಗಳು ಏನಾದ್ರು ನಷ್ಟ ಆಗ್ಯಾವ ಹೇಗೆ?
ಸ್ವಲ್ಪ ಹಾಕ್ತಾವ್ರಿ.
ಹಾ
ಆಗ್ತಾವ
ಬೆಳೆ ಸ್ವಲ್ಪ ಅಲ್ಪ ಲಾಸ್ ಆದ್ರೂ ಕೂಡ ವಿಶೇಷ ಮಳೆ ಬರೋದ್ರಿಂದ ಅಂತರ್ಜಲ ಮಟ್ಟ ರೈಸ್ ಆಗ್ತವೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತವೆ.
ಹಾ ಹಾ ಹೌದು, ಅಂತರ್ಜಲ ಎಲ್ಲ ರಜೆ ಆಗ್ತಾವ. ಏನ್ ಗುರು, ಈ ವರ್ಷ ಅದ್ಭುತವಾದ ಮಳೆ ಬಂದಂಗ ಕಾಣಿಸುತ್ತೆ ಚಿಂತ್ರಪಳ್ಳಿ ಕೆರೆಗೆ. ಬಹಳ ವರ್ಷದಿಂದ ನೋಡಿಲ್ಲ ಅಂತ ಹೇಳ್ತಾರ.
ಇದು ಒಂದು ರೀತಿ ನಮ್ಮ ನಮ್ಮ ಅನುಭವದಲ್ಲಿ ಇದೊಂದು ಇತಿಹಾಸ.
ಇತಿಹಾಸದಲ್ಲಿ
ಹಾ
ಯಾಕಂದ್ರೆ ಇದುವರೆಗೂ ಕೂಡ ಈ ಹಂತದಲ್ಲಿ ನಾವು ನೋಡಿಲ್ಲ, ನೋಡ್ತಾ ಇರೋದೇ ಪ್ರಥಮ.
ಹಾ ಹಾ ಹಾ
ಬಹಳಷ್ಟು ಖುಷಿ ಕೂಡ ಆಗ್ತದೆ. ಯಾಕಂದ್ರೆ ನಮ್ಮ ಒಂದು ಚಿಂತ್ರಪಳ್ಳಿ ಕೆರೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ನೀರು ಬರ್ತಾ ಇರ್ತಕ್ಕಂಥದ್ದು, ಅದರ ಜೊತೆಯಲ್ಲಿ ಸಾಕಷ್ಟು ರೈತರಿಗೆ ಅನುಕೂಲ ಆಗ್ತಕ್ಕಂಥ ವಾತಾವರಣ ಇದರಿಂದ ಬರ್ತಕ್ಕಂಥದ್ದು.
ಹಾ ಹಾ ಹ್ಮ್ ಈಗ ಒಂದ್ ಮೂರ್ ನಾಲ್ಕು ವರ್ಷ ರೈತರಿಗೆ ಅನುಕೂಲ ಆಗ್ತತಿದ್ ಅಲ್ಲ
ಹೌದು,
ಅಂತರ್ಜಲ ಮಟ್ಟ ರೈಸ್.
ಅಂತರ್ಜಲ.
ಅಂತರ್ಜಲ ಮಟ್ಟ ಹೆಚ್ಚಾಗೋದ್ರಿಂದ ಸಾಕಷ್ಟು ಅನುಕೂಲ ಆಗ್ತತಿ ಅಂತಕ್ಕಂಥದ್ದು.
ಹಾ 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 ಓಕೆ ಬಾಸ್. ಹಾ ಏನಪ್ಪಾ ಖುಷಿ ಆಗತ್ತಾ? ಒಂದ್ ಕಡೆ ದುಃಖ, ಒಂದ್ ಕಡೆ ಖುಷಿ ನನಗೆ ಅಲ್ಲ? ಏ ಸುರೇಶ, ಅಲ್ಲ ಬೆಳೆ ಹೋಗೈತ ಅಂತ ಹೇಳ್ತಾನತ.
ಏನಿಲ್ಲ, ಖುಷಿನೇ. ಬೆಳೆಗಳು ಸ್ವಲ್ಪ ಮತ್ತೆ ಅರಿನ ಅರಿನಾಗಿರ್ತಕ್ಕಂಥ ಬೆಳೆ ಹೋಗಿರ್ತಾವೆ.
ಹಾ ಹೋಗ್ತಾವ ಸ್ವಲ್ಪ ಸ್ವಲ್ಪ. ಹಾ ಆದ್ರೆ ಒಂದ್ ಮೂರ್ನಾಲ್ಕು ವರ್ಷ ಈಗ ರೈತರಿಗೆ ಪಂಪ್ ಸೆಟ್ ಅನುಕೂಲ ಅಲ್ಲ?
ಪಂಪ್ ಸೆಟ್ಗೆ ತೊಂದ್ರೆ, ಅನುಕೂಲ ಆಗುತ್ತೆ, ಬಹಳ ಅನುಕೂಲ ಆಗುತ್ತೆ. ಇದು ಈಗ ಕಡಿಮೆ ಆಗಿದೆ.
ಹಾ
ರಾತ್ರಿ ಮೊಣಕಾಲವರೆಗೆ ನೀರು ಹರಿತೈತಿ ರೋಡಿಂದ.
ಅಲ್ಲ
ಇತಿಹಾಸ ನಾವು ಹುಟ್ಟಿದಾಗಿದ್ದ ಈ ನೀರು ನೋಡೇ ಇಲ್ಲ, ಇತಿಹಾಸನೇ ಇದು.
ಹಾ ಓಕೆ. ಏನಪ್ಪ ಫುಲ್ ಖುಷಿಯಾ?
ಖುಷಿ ಅನ್ಸುತ್ತೆ.
ಹಾ.
ಚಲ್ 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 ಆರಾಮೇನ? ಏ ಸರಿ, ತುಂಬಿಸ್ಕೊಂಬಿಡ್ರಿ ಬಿಡ ಜಲ್ ಕೈಯ. ಏನು ಬಿಡ, ತುಂಬ್ರ ಸರಿ ತುಂಬ್ಸತ್ತಿಲ್ಲ, ಸರಿ ತುಂಬ್ಸತ್ತಿಲ್ಲ. ಆ ಗೇಟ್ನಾಗ ಎಷ್ಟು ಮೊಣಕಾಲ್ ಮಟ್ಟ ಐತಿ ನೀರು. ಸಿದ್ದರಾಜ್ ಸಾಹೇಬ್ರ ತೋಟ ನೋಡ್ರಿ. ಈ ಕಡೆ ಬಂಡೆಹಳ್ಳಿ ಐತಿ. ನಾನು ಆನಿಕಲ್ ಕ್ರಾಸ್ನ್ಯಾಗ ಅದೀನಿ.